ಶ್ರೀಯುತ ಬಾಲಾಜಿಯವರು 108 ಗುರುಗೀತೆಗಳನ್ನ ಬರೆದಿದ್ದಾರೆ. ಅದರಲ್ಲಿ 62ನೇ ಗುರುಗೀತೆ ತಮ್ಮ ಪಾದಕ್ಕೆ ಅರ್ಪಿತ.
ಅನಂತ ಸಂಸಾರವ ದಾಟಿಸುವವನೇ, ಕತ್ತಲೆಯ ಕಳೆದು ಬೆಳಕ ನೀವನೇ, ಅಜ್ಞಾನವ ಹರಿಸಿ ಜ್ಞಾನವೀವನೇ, ಗುರುವೇ ನಿಮ್ಮ ಪಾದಕ್ಕೆ ವಂದನೆ, ಗುರುವೇ ನಿಮ್ಮ ಪಾದಕ್ಕೆ ವಂದನೆ. ಭವದ ಸಾಗರವ ದಾಟಿಸುವವನೇ, ಸ್ವಜ್ಞಾನವನ್ನು ಬೋಧಿಸುವವನೇ, ಕರುಣ ಮಾತ್ರದಿ ಅಭಯವೀವನೇ, ಗುರುವೇ ನಿಮ್ಮ ಪಾದಕ್ಕೆ ವಂದನೆ, ಗುರುವೇ ನಿಮ್ಮ ಪಾದಕ್ಕೆ ವಂದನೆ. ವೇದಾಂತವಾಣಿಯ ಆಚರಿಸುವವನೇ, ವೇದಾಂತ ಬೋಧೆಯ ನೀಡುವವನೇ, ಸತ್ಸಂಗದಿ ಅಂತಃಕರಣ ಶುದ್ಧಿಸುವವನೇ, ಗುರುವೇ ನಿಮ್ಮ ಪಾದಕ್ಕೆ ವಂದನೆ, ಗುರುವೇ ನಿಮ್ಮ ಪಾದಕ್ಕೆ ವಂದನೆ. ನಿತ್ಯ ಅನಿತ್ಯಗಳ ವಿವೇಕವ ನೀಡುವ, ಅವಿದ್ಯಾ ಕರ್ಮಗಳ ಮರ್ಮ ತಿಳಿಸುತ್ತ, ಸತ್ಯ ಮಾರ್ಗದಿ ಮುಕ್ತಿ ನೀವನೇ, ಗುರುವೇ ನಿಮ್ಮ ಪಾದಕ್ಕೆ ವಂದನೆ, ಗುರುವೇ ನಿಮ್ಮ ಪಾದಕ್ಕೆ ವಂದನೆ, ವಂದನೆ.
ಆನಂದವಾನಂದವಾನಂದವೋ ಗುರುವೇ ನಿನ್ನಯ ಶರಣಲೆ ಆನಂದವೋ, ಆನಂದವಾನಂದವಾನಂದವೋ ಗುರುವೇ ನಿನ್ನಯ ಶರಣಲೆ ಆನಂದವೋ, ಆನಂದವಾನಂದವಾನಂದವೋ ಗುರುವೇ ನಿನ್ನಯ ಶರಣದಿ ಮನಕಾನಂದವೋ, ಆನಂದವಾನಂದವಾನಂದವೋ ಗುರುವೇ ನಿನ್ನಯ ಸ್ಮರಣದಿ ಮನಕಾನಂದವೋ, ಆನಂದವಾನಂದವಾನಂದವೋ ಗುರುವೇ ನಿನ್ನಯ ಧ್ಯಾನದಿ ನಿಜಾನಂದವೋ, ಆನಂದವಾನಂದವಾನಂದವೋ ಗುರುವೇ ನಿನ್ನಯ ವಾಣಿಯ ಜಗದಾನಂದವೋ, ಆನಂದವಾನಂದವಾನಂದವೋ ಗುರುವೇ ನಿನ್ನಯ ನಡೆಯಲಿ ನಡೆದವಗೆ ಅಮಿತಾನಂದವೋ, ಆನಂದವಾನಂದವಾನಂದವೋ ಗುರುವೇ ನಿನ್ನಯ ಜ್ಞಾನದಿ ಪರಮಾನಂದವೋ, ಆನಂದವಾನಂದವಾನಂದವೋ ಗುರುವೇ ನಿನ್ನಯ ಜ್ಞಾನದಿ ಅರಿವಲಿ ಸಚ್ಚಿದಾನಂದವೋ, ಸಚ್ಚಿದಾನಂದವೋ, ಸಚ್ಚಿದಾನಂದವೋ. ಹರಿ ಓಂ.
ಸಂಸಾರ ಅನ್ನೋದೊಂದು ಚಕ್ರ, ಇದೊಂದು ಅನಂತವಾದ ಚಕ್ರ. ಈ ಚಕ್ರ ದಾಟಬೇಕಂದ್ರೆ ನಮಗೆ ಗುರುವಿನ ಅವಶ್ಯಕತೆ ಇದೆ. ಹಾಗಾಗಿ ಅನಂತ ಸಂಸಾರವ ದಾಟಿಸುವವನೇ, ಕತ್ತಲೆಯ ಕಳೆದು ಬೆಳಕ ನೀಯುವವನೇ, ಅಜ್ಞಾನವ ಹರಿಸಿ ಜ್ಞಾನವ ನೀಯುವವನೇ ಗುರುವೇ, ನಿಮ್ಮ ಪಾದಕ್ಕೆ ವಂದನೆ. ಅಂದ್ರೆ ನಾವು ಈ ಸಂಸಾರದ ಅಜ್ಞಾನದಲ್ಲೇ ಅಂಧಕಾರದಲ್ಲೇ ಮುಳುಗಿದೀವಿ. ಇದನ್ನ ದಾಟಿಸ್ಬೇಕಂದ್ರೆ ಗುರು ಒಬ್ಬನಿಂದನೇ ಸಾಧ್ಯ, ಮತ್ತೆ ಇನ್ಯಾರಿಂದನೂ ಸಾಧ್ಯ ಇಲ್ಲ. ಹಾಗಾಗಿ ಗುರುವೇ, ನಾನು ನಿನಗೆ ಶರಣಾಗ್ತಿದ್ದೀನಿ, ನಿಮ್ಮ ಪಾದಕ್ಕೆ ವಂದಿಸ್ತಿದ್ದೀನಿ, ನನ್ನ ಈ ಅನಂತ ಸಂಸಾರದಿಂದ ದಾಟಿಸಿ ಅಂತ ನಮಸ್ಕಾರ. ಭವದ ಸಾಗರವ ದಾಟಿಸುವವನೇ, ಸ್ವಜ್ಞಾನವನ್ನು ಬೋಧಿಸುವವನೇ, ಕರುಣಾ ಮಾತ್ರದಿ ಅಭಯ ನೀಯುವವನೇ ಗುರುವೇ, ನಿನ್ನ ಪಾದಕ್ಕೆ ವಂದನೆ. ಈ ಜಗತ್ತಲ್ಲಿ 7 ತರವಾದ ಗುರುಗಳಿರ್ತಾರಂತೆ ಶಾಸ್ತ್ರದ ಪ್ರಕಾರ. ಆದ್ರೆ ನಮ್ಗೆ ಈ ಅನಂತ ಸಂಸಾರವನ್ನು ದಾಟಿಸುವ ಗುರುವನ್ನು ಪರಮಗುರು ಅಂತ ಕರೆಯಲಾಗುತ್ತದೆ. ಅವರೊಬ್ಬರೇ ಈ ಭವ ನಶ್ವರ ಅಂತ ತಿಳಿಸಿ ನಮ್ಮನ್ನ, ನಮ್ಮ ಸ್ವಜ್ಞಾನ, ನಾವಿಷ್ಟೆಲ್ಲ ಪ್ರಪಂಚದಲ್ಲಿರೋದೆಲ್ಲ ತಿಳ್ಕೊಂತೀವಿ, ಆದ್ರೆ ನಾನೇನು, ನನ್ನ ಅಸ್ತಿತ್ವವೇನು, ನಾನು ಏನಕ್ಕೆ ಬಂದಿದ್ದೀನಿ ಅನ್ನೋದು ನಾವು ತಿಳ್ಕೊಳಲ್ಲ. ಆ ಸ್ವಜ್ಞಾನವನ್ನ ಬೋಧಿಸುವವನೇ ಗುರುವು. ಇದು ಅವರ ಕರುಣೆ ಇಲ್ಲದೆ ನಾವು ಏನೂ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಅವರ ಕರುಣೆಯನ್ನು ಬೇಡ್ತಾ ಅವರ ಪಾದಕ್ಕೆ ವಂದನೆಯನ್ನು ಸಮರ್ಪಿಸ್ತೀನಿ.
ನಮ್ಮ ವೇದ ವೇದಾಂತಗಳಲ್ಲಿ, ವೇದಾಂತ ಸ್ಪೆಷಲಿ ಆಗಿ ಅದರಲ್ಲಿ ನಮ್ಮ ಸ್ವಜ್ಞಾನ, ಆತ್ಮಜ್ಞಾನ, ನಾನು ಯಾರು ಅಂತ ತಿಳ್ಕೊಳ್ಳುವ ಜ್ಞಾನ ರಾಶಿಯೇ ಇದೆ. ಈ ಜ್ಞಾನ ರಾಶಿಯನ್ನು ನಮಗೆ ಸುಲಭವಾಗಿ ಅರ್ಥವಾಗುವಂತೆ ಹೇಳುವ ಗುರುವಿಗೆ ನಾವು ಶರಣಾಗಬೇಕು ಮತ್ತು ಅವರ ಸತ್ಸಂಗದಲ್ಲಿ ಇದ್ದಾಗ ಮಾತ್ರ ನಮಗೆ ನಮ್ಮ ಅವರ ಏನು ಉಪದೇಶಗಳನ್ನು ಕೇಳ್ತಾ ಕೇಳ್ತಾ ಅಂತಃಕರಣ ಶುದ್ಧವಾಗಿ ಕೊನೆಗೆ ನಾವು ಕೂಡ ಶರಣಾಗಿ ಮುಕ್ತರಾಗಬಹುದು ಅಂತ ಗುರುವಿಗೆ ಪಾದಕ್ಕೆ ವಂದನೆಯನ್ನು ಸಮರ್ಪಿಸ್ತೇನೆ. ಈ ಜಗದಲ್ಲಿ ಇರುವುದೆಲ್ಲ ಎರಡೇ, ನಿತ್ಯ ಅನಿತ್ಯ. ನಿತ್ಯವಾದದ್ದು ಯಾರು? ನಾನು, ಆತ್ಮ. ಉಳಿದಿದ್ದೆಲ್ಲ ಅನಿತ್ಯ, ಏಕೆಂದರೆ ಉಳಿದಿದ್ದೆಲ್ಲ ಬದಲಾಗ್ತಾ ಇರುತ್ತೆ. ಈ ವಿವೇಕ ನೀಡುವವರು ಯಾರು? ಗುರುವಿನಿಂದ ಮಾತ್ರ ಸಾಧ್ಯ. ಈ ಪ್ರಪಂಚದಲ್ಲಿ ಎಲ್ಲರೂ ನಮಗೆ ಅನಿತ್ಯದ ವಿಷಯಗಳನ್ನೇ ಹೇಳ್ತಾರೆ, ಅನಿತ್ಯದ ವಿಷಯಗಳನ್ನೇ ಕರ್ಕೊಂಡು ಹೋಗ್ತಾರೆ. ಆದರೆ ನಿತ್ಯದೊಳಗೆ ಕರ್ಕೊಂಡು ಹೋಗೋರು ಗುರು ಮಾತ್ರ. ಹಾಗಾಗಿ ಈ ನಿತ್ಯ ಅನಿತ್ಯಗಳ ವಿವೇಕವನ್ನು ನೀಡಿದ ಮತ್ತೆ ನಮ್ಮನ್ನು ಈ ಅವಿದ್ಯಾ ಕಾಮಕರ್ಮಗಳು, ನಮ್ಮ ಈ ಮತ್ತೆ ಮತ್ತೆ ಹುಟ್ಟಿ ಸಾವಿನ ಚಕ್ರದಲ್ಲಿ ಸಿಲುಕಿರುವ ಮರ್ಮ ಯಾವುದು ಅಂದರೆ ಈ ಅವಿದ್ಯಾ ಕಾಮಕರ್ಮಗಳಿಂದ. ಇವುಗಳಿಂದ ಬಿಡುಗಡೆ ಹೊಂದಿಸಿ ನಮ್ಮನ್ನು ಸತ್ಯ ಮಾರ್ಗವಾದ ನಮ್ಮ ಸ್ವಸ್ಥಿತಿಯೊಳಗೆ ಕರ್ಕೊಂಡು ಹೋಗುವ ಗುರುವಿಗೆ ನಿಮ್ಮ ಪಾದಕ್ಕೆ ವಂದನೆ ಅಂತ ವಂದನೆ ಅರ್ಪಿಸ್ತೀನಿ. ಇನ್ನು ಆನಂದ, ನಮಗೆ ಏನಕ್ಕೆ ಆನಂದ? ಈ ಪ್ರಪಂಚದಲ್ಲಿ ಎಲ್ಲಾನು ಅಶಾಶ್ವತವಾದ ಏನು ಸುಖ ದುಃಖ, ಆದರೆ ಶಾಶ್ವತವಾದದ್ದು ಆನಂದ ಯಾವುದು? ಆ ಆನಂದವನ್ನು ನೀಡುವವನು ಗುರುವೇ. ಹಾಗಾಗಿ ಗುರುವೇ, ನಿನ್ನ ಶರಣದಲ್ಲಿ ನನಗೆ ಆನಂದ, ನಿನ್ನ ಚರಣದಲ್ಲಿ ನನ್ನ ಮನಕ್ಕೆ ಆನಂದ, ನಿನ್ನ ಸ್ಮರಣೆ ಮಾಡಿದಾಗ ನನ್ನ ಮನದಲ್ಲಿ ಆನಂದ, ಅಂತಃಕರಣ ಶುದ್ಧವಾಗುತ್ತದೆ. ನಿನ್ನ ಧ್ಯಾನಿಸಿದರೆ ಸಾಕು, ನನಗೆ ಆನಂದವು ಲಭಿಸುತ್ತದೆ. ನಿನ್ನ ವಾಣಿಯ ಕೇಳುತ್ತಿದ್ದಾಗ ನನಗೆ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದ ಜಗದಾನಂದ ದೊರೆಯುತ್ತದೆ. ಹಾಗೆ ನೀವು ನಡೆದ ದಾರಿಯಲ್ಲಿ ನಾನು ನಡೆದು ಮುಕ್ತನಾದಾಗ ನನಗೆ ಅಮಿತಾನಂದವು ಪರಮಾನಂದವು ದೊರೆಯುತ್ತದೆ. ಈ ನಿಮ್ಮ ಜ್ಞಾನದಿಂದ ನನ್ನ ಅರಿವಿನ ಸಚ್ಚಿತ್ ಆನಂದದಲ್ಲಿ ಇರಿಸಿ ನಿಮ್ಮ ಆಶೀರ್ವಾದವಿರಲಿ ಎಂದು ಕೋರುತ್ತಾ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಗುರುದೇವ್, ಜೈ ಶ್ರೀ ದಯಾನಂದ.